ಅಮ್ಮ, ಅಮ್ಮನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಅಮ್ಮ. ನಿಂದ ಅಮ್ಮಯ್ಯ ಕಣಮ್ಮ, ಪ್ಲೀಸ್ ಕಣಮ್ಮ. ಅಮ್ಮ, ನನ್ನ ಮದುವೆ ಆದರೆ ನಾನು ಅದಕ್ಕೆ ತಮ್ಮನಿಗೆ ಮದುವೆ ಆಗೋದು.
ಇಳಿಸ್ಬಿಡ್ತೀನಿ ಸರಿಯಾಗಿ ಮರವದಿ. ಬಿಡು ಕಾಲ ನೀನು, ಕಾಲ್ ಬಿಡೆ ನೀನು. ಲೇ ಹೇಳು ಮ್ಯಾಕೆ ನೀನು ಕಾಲಿಗೆ ಯಾಕೆ ಬೀಳ್ತೀನಿ ನೀನು? ಹೇಳು ಮ್ಯಾಕೆ, ಅದೇನು ಕುತ್ಕೊಂಡು ಮಾತಾಡಕಾಯ್ತದೆ ಹೇಳ ಮ್ಯಾಕೆ.
ಅಮ್ಮಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಅಮ್ಮ. ನೀನು ಏನಾರ ಅವನಿಗೆ ಮದುವೆ ಮಾಡ್ತೀನಿ ಅಂದ್ರೆ ಮಾತ್ರ ನೀನು ನಾನು ಬಿಡೋದು ಇಲ್ಲ, ನಾನು ನಿನ್ನ ಬಿಡೋಕ್ಕಿಲ್ಲ ಅಮ್ಮ. ನಾನು ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ, ನಿಂದ ಅಮ್ಮಯ್ಯ ಅಮ್ಮ, ನಿನ್ನ ಕಾಲು ಕಟ್ಕೊತೀನಿ ಅಮ್ಮ. ನನಗೆ ಅವ್ನು ಮರೆಯೋಕೆ ಆಗ್ತಾಯಿಲ್ಲಮ್ಮ. ಅಮ್ಮ, ನಿಂದ ಅಮ್ಮಯ್ಯ ಅಪ್ಪನ ಹತ್ರ ಹೇಳಮ್ಮ, ಈ ಮದುವೆ ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು. ಅಮ್ಮ, ನನ್ನ ನೆಮ್ಮದಿ ಹಾಳು ಮಾಡ್ಬೇಡಮ್ಮ ನೀನು.
ಎಳ್ಳೆ ಎಳೆ ಮ್ಯಾಕೆ ನಿಂದ ಅಮ್ಮ ಹೇಳ್ರವ ತಾಯ್ದಿರ ತಾಗೆ ನಿಮ್ ಕೊಟ್ಟು ಹೊಡ್ದಾಡಕ್ಕಾಕಿರಕಂತ ಹೋಗ್ರವತ್ತಾಗೆ, ಹೊಡ್ದಾಡಕ್ಕಾಕಿರಕನ್ ಹೋಗಿ ತಾಗೆ ಆಳ್ ಬಿದ್ದಿ. ಅಲ್ಲ ಯಾವ ಥರ ಆಡ್ತಾವ ನೋಡಿ, ಯಾವ ಥರ ಆಡ್ತಾವಳೆ ಅಂತವ. ಏನು ಬುದ್ಧಿ ಇರೋ ಒಂಚೂರುವೆ ನಿನಗೆ? ಬಿಡು ಕಾಲ, ಕಾಲ್ ಬಿಡ್ಲೆ.
ಪ್ಲೀಸ್ ಅಮ್ಮ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಕಣಮ್ಮ. ಅಮ್ಮ ಪ್ಲೀಸ್ ಕಣಮ್ಮ.
ಅಯ್ಯೋ ಹೇಳು, ಹೇಳಿದೆ ಎದಳಿದೆ ಅದೇನು ಹೇಳು, ಎದ್ದಿ ಕುತ್ಕೊಂಡು ಬೊಗಳು ಅದ್ ಬಿಟ್ಟು ಹಿಂಗೆ ಕಾಲು ಹಿಡ್ಕೊಂಡು ಕುತ್ಕೊಂಡ್ರೆ ಹೆಂಗೆ? ಹೇಳೆ ಮ್ಯಾಕೆ.
ಅಮ್ಮ ಪ್ಲೀಸ್ ಅಮ್ಮ, ನಿಂದ ಅಮ್ಮಯ್ಯ ಕಣಮ್ಮ. ಅಮ್ಮ, ನನ್ನ ಮದುವೆ ಆದ್ರೆ ಅದಕ್ಕೆ ತಮ್ಮನ್ನೇ ಮದುವೆ ಆಯ್ತೀನಿ ಕಣಮ್ಮ, ಪ್ಲೀಸ್ ಕಣಮ್ಮ.
ಲೇ ನಿನಗೆ ಮಾನ ಮರ್ವದಿಲ್ವಾ? ಏನು ಇಲ್ತಕ್ಕೆ ಗತ್ಕೆಟ್ಟವ್ರ ಮನೆಗೆ ಆಗ್ಬಿಟ್ಟು ಆಮೇಲೆ ಏನಾಗಬೇಕು ಅನ್ಕೊಂಡಿದೀಯ? ನಿನ್ ಜೀವನ ಏನು ಒಂದಿವ್ಸ ಆಟವ ಪಿಕ್ಚರ್ ನೋಡ್ಬಿಟ್ಟು ಪಿಕ್ಚರ್ನಾಗ ಅನ್ಕೊಂಡ್ಬಿಟ್ಟಿದೆ ಜೀವನವ. ಎಷ್ಟು ಕಷ್ಟ ಅಂತ ಗೊತ್ತಾ? ಸ್ವಲ್ಪ ಯಾರು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇರಬೇಕು, ಜ್ಞಾನ ಇರಬೇಕು ಮನ್ಸನ್ಗೆ. ಏನು ಹಿಂಗೆ ಹಿಂಗೆ ಬುದ್ಧಿ ಕಲಿಯೋದು ನೀನು? ಥೂ, ನೀನು ಆಡೋ ಮಾತು, ನೀನು ನಡ್ಕೊಳ್ಳೋ ರೀತಿ ನನಗೆ ಒಂಚೂರು ಇಷ್ಟ ಆಗಿಲ್ಲ ನನಗೆ ದೇವ್ರನ್ಗುವೆ. ನನ್ನ ಮಾತ ಕೇಳು ನೀನು ಇವತ್ತುವೆ, ಹೇಳ್ತೇನೆ ಕೇಳ್ಕೊ. ಬೇಡ ಕಣವ ಬೇಡ, ಸುಮ್ಮನೆ ಇದ್ದು ಬಿಡು ಒಳ್ಳೆ ಮಾತಲ್ಲಿ. ಈ ಪ್ರೀತಿ ಪ್ರೇಮ ಅನ್ಕೊಂಡು ಹೋಗಿ ಜೀವನ ಹಾಳು ಮಾಡ್ಕೊಂಡಿದ್ರು ಎಷ್ಟೋ ಜನ ನಮ್ಕೊಂಡು ಮುಂದೆವ್ರೆ. ಅಂಥದ್ರಲ್ಲಿ ಅಚ್ಚುಕಟ್ಟಾಗಿ ಏನೋ ಒಂದು ಒಳ್ಳೆ ಜೀವನ ಸಿಗ್ತದೆ ನಿನಗೆ. ನಿನ್ನ ಕೈಯಾರ ನೀನೇ ಹಾಳು ಮಾಡ್ಕೊಬೇಡ ನೀನು, ಒಳ್ಳೆ ದಡ್ಡಿಯಾಗಿ ಆಡ್ಕೊಂಡು ನೀನು. ನನ್ನ ಮಾತ ಕೇಳು ನೀನು, ನನ್ನ ಮಾತು ಕೇಳು ಸರಿಯಾಗೋದು, ಇಲ್ಲ ಸರಿ ಹಾಕಿಲ್ಲ. ಬೇಡ, ಯಾವುದೇ ಕಾರಣಕ್ಕೂ ಯಾವುದೇ ಈ ಪರಿಸ್ಥಿತಿಲೂ ನಿನಗೆ ಬೇಡ, ನಿನಗೆ ಯಾವ ಸವಾಸನೂ ಬೇಡ. ನನ್ನ ಮಾತ ಕೇಳು ನೀನು.
ಅಮ್ಮ ಪ್ಲೀಸ್ ಅಮ್ಮ, ನನ್ನ ಮಾತು ಕೇಳು ಅಮ್ಮ. ಅಮ್ಮ, ನನ್ನನ್ನು ತುಂಬ ಇಷ್ಟಪಡ್ತೀನಿ ಅಮ್ಮ. ಅಮ್ಮ, ಇಷ್ಟಪಟ್ಟವ್ರ ಜೊತೆಲಿದ್ರೆ ಜೀವನ ಪರ್ಯಂತ ನೆಮ್ಮದಿಯಾಗಿರ್ಬೋದು. ಇಷ್ಟ ಇಲ್ದೇ ಮದುವೆ ಆಗ್ಬಿಟ್ಟು ನರ್ಕ ಅನ್ಭವಿಸೋಣಮ್ಮ ನಾನು, ನರ್ಕ ಅನ್ಭವಿಸೋಣ ಹೇಳು. ನಿಜವಾಗ್ಲೂ ನಾನು ಮದುವೆ ಆದ್ರೂ ನಾನು ಚೆನ್ನಾಗಿರಕ್ಕಿಲ್ಲಮ್ಮ. ನನ್ನ ಮಾತು ಕೇಳು ಅಮ್ಮ ನೀನು.
ಮಗ ಯಾಕೆ ಹಿಂಗೆ ಅಡಿಯೇ? ನಿಮ್ಮ ಅಪ್ಪನ ಗೊತ್ತಾರ ಸುಮ್ಮನೆ ಬಿಟ್ಟದ ನಿನ್ನ ಕತ್ರು ಸಾಕ್ಬಿಡ್ತದೆ ತುಂಡು ತುಂಡಾಗಿ. ಅರ್ಥ ಮಾಡ್ಕೊ ನೀನು, ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲವ ನೀನು? ಯಾಕೆ ಹೇಳ್ತದೆ ನಮ್ಮ ಅಮ್ಮ ಅನ್ನೋದನ್ನ ಸ್ವಲ್ಪನೂ ಅರ್ಥ ಮಾಡ್ಕೊಳಕ್ಕಿವಲ್ಲ ನೀನು? ಈಗ ಮಕ್ಕಳ ರೀತಿ ಹಿಂಗೆ ಆಟ ಮಾಡೋದು ಚಂದವ ಹೇಳು, ನೀನು ಹೇಳು, ನಿನಗೆ ಸರಿ ಅನ್ಸದ?
ಅಮ್ಮ ಪ್ಲೀಸ್ ಅಮ್ಮ, ಅಪ್ಪನ ಜೊತೆ ನನಗೋಸ್ಕರ ಒಂದೇ ಒಂದು ಸತಿ ಮಾತಾಡಮ್ಮ ನೀನು. ನೋಡೋದ ಅಪ್ಪ ಏನಂತದೆ, ಒಂದೇ ಒಂದ್ಸಲ ನನಗೋಸ್ಕರ ಮಾತಾಡು. ಅಪ್ಪ ಏನಾದ್ರು ಒಪ್ಕೊಂಡ್ರೆ ಅವ್ನಿಗೆ ಆಯ್ತೀನಿ.
ಅಪ್ಪ ಒಪ್ನಿಲ್ಲ ಅಂದ್ರೆ ನಾವು ಹೇಳತಕ್ಕ ಆಗ್ಬೇಕು ನೀನು.
ಅಮ್ಮ, ನಾನು ಹೇಳ್ತಿರೋದನ್ನ ಅರ್ಥ ಮಾಡ್ಕೊಂಡು. ನಾನು ಹೇಳೋದೇ ಬೇರೆ, ನೀನು ಯಾಕೆ ಹಿಂಗೆ ಅನ್ಕೋತಿದ್ದೀನಿ ನೀನು? ನಾನು ಹೇಳೋದೇ ಬೇರೆ ಅಮ್ಮ. ನಿನ್ನ ಅಪ್ಪನ ಹೆಂಗಾದ್ರು ಮಾಡು ಒಪ್ಸಮ್ಮ ನೀನು. ನೋಡು, ಆಸ್ತಿ ದುಡ್ಡು ಚಿನ್ನದಕ್ಕಿಂತ ಮನ್ಸತ್ವ ಮೇಲು. ತುಂಬ ಒಳ್ಳೆಯವನಮ್ಮ ಅವನು, ಅವ್ನು ತುಂಬ ಒಳ್ಳೆಯವನು.
ಫೋನ್ ಮಾಡ್ತಾ ಇದೀಯಾ? ಫೋನಲ್ಲಿ ಮಾತಾಡ್ತಿದ್ಯಾ ಅನ್ಕುಟೆ?
ಇಲ್ಲಮ್ಮ, ನೋಡು, ಇಲ್ಲಿ ನಾವೆಲ್ಲ ಗಲಾಟೆ ಮಾಡ್ತೀವಿ, ಜಗಳ ಮಾಡ್ತೀವಿ, ನೀವೆಲ್ಲ ಏನಾದ್ರು ಅಂತೀರ ಅಂದ್ಬಿಟ್ಟು ಫೋನೇ ಸ್ವಿಚ್ ಆಫ್ ಮಾಡ್ಕೊಂಡವನೇ ಅಂಥವ್ನಮ್ಮ ಅವನು, ಅಷ್ಟು ಒಳ್ಳೆಯವನಮ್ಮ. ನೀವೇ ಯಾಕಮ್ಮ ಅರ್ಥ ಮಾಡ್ಕೊತಾ ಇಲ್ಲ? ಪ್ಲೀಸ್ ಅಮ್ಮ, ನೀವು ಕಾಲು ಕಟ್ಕೊತೀನಿ ನೋಡಿ. ನಿಮ್ದು ಅಮ್ಮ ನಾನು ಖುಷಿಯಾಗಿರ್ಬೇಕು ಅಂತ ನಿನ್ನ ಮನ್ಸಲ್ಲಿ ಏನಾದ್ರು ಇದ್ದರೆ ನೀನು ಅಲ್ಲೂ ಮದುವೆ ಮಾಡು. ಇಲ್ದರ ನನ್ನ ಜೀವನ ಎಲ್ಲ ನರ್ಕ ಆಯ್ತದೆ. ಜೀವನ ಪರ್ಯಂತ ನಾನು ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲಮ್ಮ. ನಾನು ಅಷ್ಟು ಇಷ್ಟಪಟ್ಟಿದ್ದೀನಿ ಅಮ್ಮ ಅವನ್ನ.
ನಿನ್ನ ಪ್ರೀತಿಗೆ ಬೆಂಕಿಗೆ ಹೋಗವ, ಹಾಯ್ಕಿಲ್ಲ ಕತೆ ನಮ್ಗೆ ಹಾಯ್ಕಿಲ್ಲಕಂತೆ ಹೋಗು. ಈಗ ಏನು ಮಾಡೋಣ, ಈಗ ಏನು ಮಾಡೋಣ ಹೇಳು? ಮಕ್ಕಳಿಗೆ ಸಣ್ಣ ಮಕ್ಳಂಗೆ ಹಿಂಗೆ ಆಟ ಮಾಡೋದು ನನಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ. ಸುಮ್ಮನಿರು ಮಗ, ನಾವು ಅರ್ಥ ಮಾಡ್ಕವ ತೇಜು. ನೋಡು, ಯಾವತ್ತೂ ತಂದೆ ತಾಯಿ ಮಕ್ಕಳು ಕೆಟ್ಟದಾಗಲಿ ಅಂತ ಬಯಸಕ್ಕಿಲ್ಲ, ಒಳ್ಳೇದಾಗಲಿ ಅಂತಾನೆ. ನಾವು ಇಷ್ಟು ಕಷ್ಟಪಡ್ತಾರದು ಯಾಕೆ ಹೇಳು? ಅಪ್ಪ ನಿನ್ನ ಮದುವೆ ಬಗ್ಗೆ ಎಷ್ಟು ಕನ್ಸು ಕಟ್ಕೊಂಡದೆ ಗೊತ್ತಾ? ಅದನ್ನ ನಿರಾಸೆ ಮಾಡೋದ್ರಲ್ಲಿ ನಿನ್ಗೆ ಏನು ಉಪಯೋಗ ಸಿಕ್ಕದು ಚಿನ್ನು, ಹೇಳು? ಅಪ್ಪ ಇಲ್ದಂಗೆ ಕೇಳಿದ್ರೆ ನನ್ನ ಮಗಳು ನನ್ನ ಮಾತು ಕೇಳೋದಲ್ಲ ಅಂತ ಎಷ್ಟು ಖುಷಿ ಪಡ್ತದೆ ಹೇಳು? ಯಾಕೆ ಹಿಂಗೆ ಅಡಿಯೇ? ಯಾರಾದ್ರು ತಂದೆ ತಾಯಿ ಕೆಟ್ಟದ್ದು ಬಯಸ್ತಾರ ಮಕ್ಕಳಿಗೆ? ಅರ್ಥ ಮಾಡ್ಕೋಬೇಕಲ್ವವ ನೀನುವೇ? ಯಾಕೆ ಹಿಂಗೆ ಅರ್ಥ ಮಾಡ್ಕೊಳ್ದ ನಿಂಗೆ ಅಡಿಗೆ ನೀನು?
ನೋಡಮ್ಮ, ನೀನು ಏನಾರು ಅನ್ನು, ನೀನು ಏನಾರು ಇದು ಮಾಡು, ನಾನು ಮಾತ್ರ ನನ್ನ ಮದುವೆ ಅಂತ ಆದರೆ ನಾನು ಅವನಿಗೆ ಆಗೋದು. ಇಲ್ಲ ನನಗೆ ಈ ಜನ್ಮದಲ್ಲಿ ಮದುವೆನೇ ಬೇಡ ನನಗೆ. ಈ ಸಮ ನನಗೋಸ್ಕರ ಅಪ್ಪನ ಜೊತೆ ಮಾತಾಡು ನೀನು.
ನೋಡು, ಇಲ್ಲಿ ನಿನ್ನ ಮುಂದೆ ಕೇಳೋದು, ಅವ್ರು ಅರ್ಚಾಡೋದು, ನೀನು ಕಿರ್ಚಾಡೋದು ಅವೆಲ್ಲ ಬೇಡ. ನಾನು ಹೊಲ್ತಕ್ಕೆ ಹೋಗಿ ನಾನು ಕೇಳ್ಕೊ ಬರ್ತೀನಿ, ಅಲ್ಲಿ ಮಾತಾಡ್ತೀನಿ. ನಾನು ತೋಟ ಗದ್ದೆ ತಕ್ಕ ಹೋಗಿ ನಾನು ಏನು ಮಾಡೋಕ್ಕಾಗಿಲ್ಲ ಕಣವ, ಒಂದು ಮಾತು ಹೇಳ್ತೀನಿ. ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು, ನಿಮ್ಮ ಅಪ್ಪನಿಗೆ ಬಿಟ್ಟಿದ್ದು. ನಾನು ಒಟ್ಟಿಗೆ ವಿಷಯ ಗೊತ್ತಿಲ್ಲ, ಏನೋ ಗೊತ್ತಾಗ್ಬಿಡ್ಲಿ ಅವ್ರಿಗೂ. ಅದೊಂದು ಉದ್ದೇಶಕ್ಕೆ ಹೇಳ್ತೇವನಿ ಅಷ್ಟೇ. ನಿಮ್ಮ ಅಪ್ಪನಿಗೆ ಅದ್ಬಿಟ್ರೆ ಇನ್ನೇನು ಇಲ್ಲ, ನನ್ನ ಕೈಲಿ ಏನೂ ಇಲ್ಲ ಕಣವ. ನಿಮ್ಮ ಅಪ್ಪ ಒಪ್ಪರು ನೀನು ಆಗು, ನಾನು ಬೇಡ ಅನ್ನಕ್ಕಿಲ್ಲ.
ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಅಪ್ಪನ ಒಪ್ಸು ನೀನು.
ಅದೆಲ್ಲ ಆಗ್ಲಾರ್ದ ಕೆಲಸ. ಸುಮ್ಮನೆ ನಾನು ನಿಮ್ಮ ಅಪ್ಪನ ಒಪ್ಸಕ್ಕಂತ ಪರಿಸ್ಥಿತಿ ಇಲ್ಲ, ಹೇಳ್ತೀನಿ ಒಂದು ಮಾತು ಅಷ್ಟೇ. ಒಪ್ಸಕ್ಕೆ ಏನು ಬಿಟ್ಬಿಟ್ಟ ನಿಮ್ಮಪ್ಪ, ಆಮೇಲೆ ಬಾಯಿಗೆ ಬಂದಾಗ ನನಗೆ ಬೈತದೆ. ಆಮೇಲೆ ನಿಮ್ಮಪ್ಪ ಗೊತ್ತಾ ಯಾವ ಥರ ಬೈತದೆ ಅಂದ್ಬಿಟ್ಟು.
ಸರಿ ಬಿಡು, ಆಯಿತು. ಅಪ್ಪನ ಹತ್ರ ಅಟ್ಲೀಸ್ಟ್ ಮಾತಾಡಮ್ಮ.
ಅಮ್ಮ, ತಿಂಡಿ ಆಯ್ತಾ? ಓ, ಮಗ, ಏನಮ್ಮ, ಏನೋ ಮಾತಾಡ್ತಿದ್ಲು? ನಾನು ಬಂದ ತಕ್ಷಣ ಹೋದ್ಲು. ಅಯ್ಯೋ ಹೋಗಪ್ಪ, ಯಾವ ಮುಂಡೆ ಮಾಡ್ದಾಳೆ ಇವ್ರು ಕುಟೆ ಕಾಲು ಹಿಡ್ಕೊತ ಕುಂತಾವಳೆ. ಅವ್ನು ಮದುವೆ ಆಗಬೇಕು ನಿನ್ ಬಾಮ ಇದನ್ಗೆ ಅನ್ಕೊಂಡು. ಗಾದ್ರೆ ಹಂಗ್ಲ ಮಾಡೋದು ಹಿಂಗೂ ತಲೆಗೆಡ್ಸಾರಲ್ಲ. ಈ ಹೆಣ್ಣು ಯಾರು ಸುದ್ದಿಗಾರಿ ಹೋಯ್ತಿತ್ಲ ಮಗ, ನಿನಗೆ ಗೊತ್ತಿರೋ ನಿನ್ ತಂಗಿ ಹೆಂಗೆ ಅಂತ. ಯಾರ ಕೈಲಿ ಒಂದು ಒಬ್ಬರ ಕೈಲಿ ಅವಳು ಒಂದು ಅನ್ಸ್ಕೊಂಡು ಬಾಳಿತಿಲ್ಲ. ಅವ್ನು ಏನು ಹಿಂಗೆ ತಲೆಗೆಡ್ಸ್ಬಿಟ್ನಲ್ಲ ಹೆಣ್ಗೆ? ಹಾಂ ಅಮ್ಮ, ನಾನು ಒಂದು ಮಾತು ಹೇಳಲ್ಲ, ನಿನ್ಗೆ ಗೊತ್ತಿಲ್ಲ, ಸುಮ್ಮನೆ ಯಾರ ಬಗ್ಗೆ ಏನು ಮಾತಾಡ್ಬಾರ್ದು. ನಮ್ಮ ಅತ್ತೆ ಮಾವನಿಗೆ ಫೋನ್ ಮಾಡಿಲ್ವಂತೆ ಅವನು, ಇವಳಿಗೆ ಫೋನ್ ಮಾಡ್ತಿದ್ನಾ? ಫೋನೇ ಇಟ್ಕೊಂಡಿಲ್ವಂತೆ. ಕೇಳಬೇಕಾಗಿತ್ತು, ಕೇಳ್ದ ಅವಳನ್ನ? ಕೇಳುವೆ ನೀನು? ಅಯ್ಯೋ, ಅದು ಏನಪ್ಪ ಹಂಗ ಅಂದ್ಲು ಅವಳು, ಏನು ಅನ್ಕೊಟ್ಲುವೆ ಫೋನೇ ಮಾಡಕ್ಕಿಲ್ಲ ನನಗೆ ಅಂತ. ಯಾಕಲ್ಲ ಫೋನೇ ಮಾಡ್ದಾನೆ ಇರೋನು ಅವನು, ಇವಳನ್ನ ನೆನ್ಸ್ಕೊಂಡು ಕೂತಿದ್ದಾನ. ಈ ಮುಂಡೆಗೆ ಇವಳಿಗೆ ಬುದ್ಧಿ ಇಲ್ವಾ ಇವಳಿಗೆ? ಹಿಂಗೆ ಆಡ್ತಾ ಕುಂತವಳಲ್ಲ. ಏನು ಕಾಲು ಹಿಡ್ಕೊಬಿಟ್ಟು ಬಿಡೋಳು ಕಲ ಮಗ, ಕಾಲ್ನೇ ಬಿಡೋಳು. ನಿಂದ ಅಮ್ಮ ಅಂತ ನಾನು ಮದುವೆ ಮಾಡ್ಸೋ ಅವನಿಗೆ ಅವನಿಗೆ ಅಂತದೆ. ಅಚ್ಚುಕಟ್ಟಾಗಿರತ್ತಾವ ಬಂದವ್ರೆ, ಎಲ್ಲೋ ಮದುವೆಯಾಗಿ ಹೋಗದ, ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗದ ಅಂದಾನೆ ಬಿಟ್ಟು ಇವಳು ಈ ಥರ ಮಕ್ಕಳಾಟ ಮಾಡಂಗೆ ಆಟ ಮಾಡೋದು ಹೆಂಗ್ಲ ಮಗ? ಹೆಂಗ್ ಮಾಡೋದು ಹೇಳು? ನನಗದು ಹುಚ್ಚು ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಅಮ್ಮ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಏನ್ಲ ನೋಡು, ಅವರು ನಿಜ ಹೇಳ್ಬೇಕು ಅಂದರೆ ದುಬೈಗೆ ಹೋಗಿ ತುಂಬ ಚೆನ್ನಾಗಿದ್ದಾನಮ್ಮ. ಈಗ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾನೆ. ಅಲ್ಲೆಲ್ಲ ಸಂಬಳ ಜಾಸ್ತಿ ಅಮ್ಮ, ತುಂಬ ಸಂಬಳ ಜಾಸ್ತಿ ಅಲ್ಲೆಲ್ಲ. ಒಳ್ಳೆ ಕೆಲಸದಲ್ಲಿ ಸೇರ್ಕೊಂಡಿದ್ದಾನಂತೆ. ಅವ್ನಿಗೆ ಮಾಡಿದ್ರೆ ಏನಾಯ್ತದಮ್ಮ? ಕುತ್ಕಲ ಕತೆ ಅಲ್ಲೆಲ್ಲಿ ಚಂಗ್ಲು ಬಿದ್ದೋಗಿದ್ದಾನ ಏನೋ ಯಾರು ಗೊತ್ತು. ಮುಸುಡಿ ನೋಡ, ಮುಸುಡಿ ಹಂಗದೆ ಅಂದ್ಬಿಟ್ಟು ಅವನು ಏನು ದುಡ್ಡು ಸಂಪಾದನೆ ಮಾಡೋ ಮಗ ಅವನು. ಹುಟ್ಟು ಪೋಲಿ ಮುಂಡೆದು ಸುಮ್ ಕೂತ್ಕೋ ಆಡುವೆ ನೀನು. ನನಗಂತೂ ಅಲ್ಲಿಗೆ ಇಷ್ಟ ಇಲ್ಲ. ನಿಮ್ಮ ಅಪ್ಪ ಒಪ್ಪಿಡ್ಲ ಮಗ. ಅಮ್ಮ ಏನೋ ಪ್ರೀತಿಸಿದ್ದಾಳೆ, ನಾಳೆ ದಿವ್ಸಕ್ಕೆ ಯಾವುದೇ ಥರದ ತೊಂದರೆ ಆಗೋದು ಬೇಡ ಅಂದರೆ ಇವತ್ತೊಂದ್ಸಲ ಅಪ್ಪನ ಹತ್ರ ಮಾತಾಡಿ ನೋಡಮ್ಮ, ನೋಡದ ಅಪ್ಪ ಏನಂತದೆ ನಿನ್ಗೆ ಹೆಂಗೆ? ನನಗೇನಿಲ್ಲಮ್ಮ, ಮಾಡಿದ್ರು ಮಾಡ್ಬೋದು. ಅತ್ತೆ ತುಂಬ ಒಳ್ಳೆಯವ್ರಲ್ವಾ, ಚೆನ್ನಾಗಿ ನೋಡ್ಕೋತಾರೆ. ಯಾಕಲ್ಲ ಮಗ ಹೇಳ್ತಾ ಇದ್ದಾಳೆ, ಇಷ್ಟು ಚೆನ್ನಾಗಿ ನಾವು ಶ್ರೀಮಂತ ಕೆಲಸ ಹಾಕಿ ಮಕ್ಕಳನ್ನ ಎಲ್ಲರೂ ನಮ್ಗಿಂತ ಚೆನ್ನಾಗಿರೋರು ಮದುವೆ ಮಾಡಬೇಕು, ನಮ್ಗಿಂತ ಕೆಳಗಿರೋರು ಮಾಡಬೇಕು. ಮೊದಲೇ ಹೇಳಿಲ್ವಾ, ಹೆಣ್ಣು ತರ್ಬೇಕಾದ್ರೆ ಬಡವ್ರ ಮನೆ ತಕಬ, ಹೆಣ್ಣು ಕೊಡ್ಬೇಕಾದ್ರೆ ಶ್ರೀಮಂತರ ಮನೆ ಕೊಡು ಅಂತ. ನನ್ನ ಮಗಳಿಗೆ ಗೊತ್ತಾದತ್ಲೆ, ಕೂಲಿ ಮಾಡ್ಕೊಂಡು ಉಣ್ತಾರೆ ಅವರು. ಅವರು ಕೂಲಿ ಮಾಡೋರ್ ಮನೆಗೆ ನನ್ನ ಮಗಳು ಮಾಡ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಡ್ತಾ ಕೂತ್ಕೊಳ್ಳೋದು ಮಗ. ಹೇಳ್ತೀಯಲ್ಲ ನೀನು, ತಿರ್ಗ ದಡ್ನಾಗ ಆಡ್ತೀಯಲ್ಲ ನೀನು, ನಿನಗೂ ತಿಳುವಳಿಕೆ ಇಲ್ಲ ಕತೆ ಬಿಡು ನೀನು. ಪ್ರೀತಿ ಪ್ರೇಮ ಬದನೆಕಾಯಿ ಅಂತ ಅಂದ್ಬಿಟ್ಟು ಅವಳು ಹೇಳ್ದಂಗೆ ಕುಣಿಯಕತ್ತದ, ಸುಮ್ ಕೂತ್ಕಲ್ಲ. ಏನೋ ಅಮ್ಮ, ನಾನು ಹೇಳ್ಬೇಕು ಅನಿಸ್ತು ಹೇಳ್ದೆ ಅಷ್ಟೇ. ಅವಳು ವಿರೋಧವಾಗಿ ನೀನು ಮದುವೆ ಮಾಡ್ಬಿಟ್ಟು ಕಣ್ಣಲ್ಲಿ ನೋಡೋದಕ್ಕೆ ಅವಳು ಖುಷಿ ಖುಷಿಯಿಂದ ಇಷ್ಟಪಟ್ಟವ್ರು ಮದುವೆ ಮಾಡ್ಕೊಟ್ಬಿಟ್ರೆ ಅದೇ ಎಷ್ಟು ವಾಸಿ ಅಲ್ವಾ? ಜೀವನದಲ್ಲಿ ನಿಜವಾಗ್ಲೂ ಒಮ್ಮೆ ಹೇಳ್ತೀವಿ, ಪ್ರೀತಿ ವಿಶ್ವಾಸನೇ ಹೊರತು ಯಾವ ದುಡ್ಡು ಕಾಸಲ್ಲಮ್ಮ. ಹೇಳಕ್ಕೆ ಕೇಳಕ್ಕೆ ಚಂದಾಗವೆ ನೀನು ಮಾತ್ಕೊಳ್ಳೋ ಅಷ್ಟೇ, ಸರಿಯಾ? ಅದನ್ನ ಕಾರ್ಯರೂಪಕ್ಕೆ ತರೋಕೆ ಸುಲಭ ಅಲ್ಲ ಕಣಪ್ಪ. ಸುಮ್ಮನೆ ದಡ್ಡಂಗೆ ಆಡ್ಬೇಡ, ಸುಮ್ ಕೂತ್ಕೋ.
ಹೇಳ್ಬೇಕು ಅನ್ನಿಸ್ತು ಹೇಳ್ದೆ ಅಮ್ಮ. ಈಗ ತಗೊಳ್ಳೋದು ಬಿಡೋದು ನಿನಗೆ ಬಿಟ್ಟಿದ್ದು, ನಾನೇನು ಮಾಡೋಕ್ಕಾಗಲ್ಲ.
ಸರಿ ಬಿಡ್ಲ, ನೋಡೋದ. ನಿಮ್ಮ ಅಪ್ಪನ ಜೊತೆನೂ ಒಂದ್ಸತಿ ಮಾತಾಡಿ ನೋಡ್ತೀನಿ ನಾಳೆ ದಿವ್ಸಕ್ಕೂ. ನನಗೆ ಹೇಳಿವಲ್ಲ ಒಂದು ಮಾತಂತ ನಿಮ್ಮ ಅಪ್ಪನೂ ನಾನು ಕೊಟ್ಟು ಇದು ಮಾಡಂಗಿಲ್ಲ. ನಿಮ್ಮ ಅಪ್ಪನಿಗೆ ಅವತ್ತಿನ ನಾನು ಗೊತ್ತಾಗ್ದ ರೀತಿಲಿ ನಾನು ಹೆಂಗೋ ಇದು ಮಾಡಿದೆ. ಹೇಳೇ ಬಿಡ್ತೀನಿ, ಕೇಳ್ತೀನಿ ನೋಡೋದ ಹಿಂಗೆ ಅಂತವಳೆ, ಹೆಂಗಪ್ಪ ಮಾಡೋದು ಏನು ಅಂತವೆ. ಅವರು ಏನಾರು ಒಪ್ಕೊಂಡ್ರೆ ನಂದೇನು ಇಲ್ಲ ಅಭ್ಯಂತರ. ಆಯ್ತು ಅನ್ಕೊಂಡು ಮಾಡೋದ ಇನ್ನೇನು.
ಸರಿ ಅಮ್ಮ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಗೊತ್ತಿರೋ ಜಾಗಕ್ಕೆ ಮಾಡಿದ್ರೆ ಎಷ್ಟೋ ವಾಸಿ ಅಮ್ಮ. ಅಟ್ಲೀಸ್ಟ್ ನಮ್ಗಿಂತ ಬಡವರಾಗಿರ್ತಾರೆ, ನಮ್ಮ ಹುಡುಗಿನ ರಾಣಿ ನೋಡ್ಕೊಳಂಗೆ ನೋಡ್ಕೊತಾರೆ. ನಮಗಿಂತ ಶ್ರೀಮಂತರು ಕೊಟ್ಟರೆ ಅವ್ರು ಚೆನ್ನಾಗಿ ನೋಡ್ಕೊತಾರೆ ಅಂತ ಏನಮ್ಮ ಗ್ಯಾರಂಟಿ?
ಯಾಕೆ ನೋಡ್ಕೊಳಕ್ಕಿಲ್ಲ, ಮಾಡ್ಲಾ, ಎಲ್ಲ ನಮ್ಮಲ್ಲಿರೋದು. ಸುಮ್ಮನೆ ನೋಡೋದಿರಪ್ಪ. ನಿಮ್ಮ ಅಪ್ಪನಿಗೊಂದು ಮಾತು ಹೇಳ್ತೀನಿ, ನಿಮ್ಮ ಅಪ್ಪನ ಮೇಲೆ ಏನಂತ ಬಂದದ್ದು ತಿಳ್ಕೊಂಡು ಆಮೇಲೆ ಅದೇನು ನೋಡಕ್ಕಾಯ್ತದೆ ಬಿಡು.
ಸರಿ ಅಮ್ಮ, ಆಯಿತು. ಇದ್ರ ಮೇಲೆ ನಿನ್ನಿಷ್ಟು ಬಿಟ್ಟಿದ್ದು.
ಸುಮಾರಾಗ ಅವನೇ ಇವನುವೆ ಅದೇ ದೊಡ್ಡ ಶ್ರೀಮಂತರು ಮಾಡಿದ್ರೆ ದುಡ್ಡು ಏನು ಕಾಸನ್ನು ಜಾಸ್ತಿ ಖರ್ಚು ಮಾಡ್ಬೇಕಾಯ್ತದೆ ಅಂತ ಏನೋ ಗಡ ನೀನು ಯಾರೋ ಕಾಟಿ ಪೋಟಿಗಳು ಕಟ್ ಕಳ್ಸ್ಬಿಡೋದ ಅಂತ. ಅಯ್ಯಪ್ಪ, ಹೆಂಗಂತವ್ ನೋಡಿ, ಎಷ್ಟು ಸುಲಭ ಅಂತವನೇ ಅಂತ ಮಾಡೋದ ಕರಮ ಅಂತ. ಅಲ್ಲ, ಹಿಂಗ ಬುದ್ಧಿ ಕಲಿದೇವ್ನು, ದುಡ್ಡು ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ಯಾವ ಥರ ಅಂತ ನೋಡು. ನಾನು ದಡ್ಡಿ, ನಾನು ಬಕ್ರಿ, ನಾನು ನನಗೆ ಗೊತ್ತಾಗಕ್ಕಿಲ್ಲ. ಇವು ಅಂತ ನಾನು ಬುದ್ಧಿ ಕಲಿಬೇಕಾಗದೆ. ಯಾರ್ಯಾರ ನಾಟಕ ಏನೇನೋ ಅಂತ ನನಗೂ ಚೆನ್ನಾಗಿ ಗೊತ್ತು. ದುಡ್ಡು ಕಾಸು ಖರ್ಚಾಯ್ತದೆ ಅಲ್ಲ, ಜೋರಾಗಿ ಮಾಡ್ತಾರೆ ಅನ್ಕೊಂಡು ಈ ಥರ ಆಡ್ತಾಯಿದ್ದೆ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.